ಇಲ್ಲಿ ಪ್ರಜ್ವಲ್ ವಿರುದ್ಧ ಲೈಂಗಿಕ ದೌರ್ಜನ್ಯ ಕೇಸ್ಗೆ ಸಂಬಂಧಪಟ್ಟಂತೆ ತನಿಖೆ ಚುರುಕುಗೊಂಡಿದೆ. ಸದ್ಯ ನಾಲ್ಕು ಕೇಸ್ಗಳನ್ನ ತನಿಖೆ ನಡೆಸುತ್ತಾ ಇದೆ ಎಸ್ಐಟಿ. ಇಲ್ಲಿ ಸಾಕಷ್ಟು ಗೊಂದಲ ಆಗಬಹುದು ಯಾವೆಲ್ಲ ಕೇಸ್ಗಳು ಅಂತ. ಪೆನ್ಡ್ರೈವ್ ಹಂಚಿಕೆ ಕೇಸ್ನಲ್ಲಿ ಮಹತ್ತರ ಸಾಕ್ಷಿಗಳು ಲಭ್ಯವಾಗಿವೆ. ಆಡಿಯೋ ವಿಡಿಯೋ ಸಹಿತ ದಾಖಲಾತಿಯನ್ನ ಕೊಟ್ಟಿದ್ದಾರೆ ಸಾಕ್ಷಿದಾರ. ಇನ್ನು ಕೆಲ ತಿಂಗಳ ಹಿಂದೆ ದೇವೇ ದೇವರಾಜೇಗೌಡ್ರನ ಈ ಕಾರ್ತಿಕ್ ಕಾರು ಚಾಲಕ, ಮಾಜಿ ಕಾರು ಚಾಲಕ ಪ್ರಜ್ವಲ್ ಮಾಜಿ ಕಾರು ಚಾಲಕ ಭೇಟಿಯಾಗಿದ್ದರಂತೆ. ಈ ಸಂದರ್ಭ ಅಶ್ಲೀಲ ವಿಡಿಯೋ ಇದೆ ಅಂತ ಪೆನ್ಡ್ರೈವ್ ಅನ್ನ ಕೂಡ ಕೊಟ್ಟಿದ್ರಂತೆ ಕಾರ್ತಿಕ್. ಪೆನ್ಡ್ರೈವ್ ಪರಿಶೀಲನೆ ನಡೆಸಿದ್ರು ವಕೀಲ ದೇವರಾಜೇಗೌಡ. ಇನ್ನು ಈ ಸಂದರ್ಭ ಡಿ ಕೆ ಬ್ರದರ್ಸ್ಗೂ ಪೆನ್ಡ್ರೈವ್ ಅನ್ನ ನೀಡಿದ್ದಾಗಿ ಮಾಜಿ ಕಾರು ಚಾಲಕ ಕಾರ್ತಿಕ್, ಪ್ರಜ್ವಲ್ ಮಾಜಿ ಕಾರು ಚಾಲಕ ಕಾರ್ತಿಕ್ ವಿಡಿಯೋ ಹೇಳಿಕೆಯನ್ನ ಕೊಟ್ಟಿದ್ರು. ಇನ್ನು ಪೆನ್ಡ್ರೈವ್ ಅನ್ನ ಕೊಟ್ಟಿದ್ದಂತಹ ಸಿಸಿಟಿವಿ ದೃಶ್ಯಾವಳಿಯನ್ನ ಕೂಡ ರಿಲೀಸ್ ಮಾಡಿದ್ದಾರೆ ದೇವರಾಜೇಗೌಡ. ಸಿಆರ್ಪಿಸಿ ಕಾಯ್ದೆ ಸಿಕ್ಸ್ಟಿ ಫೈವ್ ಬಿ ಕಾಯ್ದೆ ಅಡಿಯಲ್ಲಿ ಸಾಕ್ಷಿಗಳನ್ನ ನೀಡಲಾಗಿದೆ. ಸದ್ಯ ಸಾಕ್ಷಿಗಳನ್ನ ಹೇಗೆ ಪರಿಗಣಿಸುತ್ತೆ ಎಸ್ಐಟಿ ಅನ್ನೋದೇ ಕುತೂಹಲಕ್ಕೆ ಕಾರಣ ಆಗಿರೋದು. ಪ್ರಜ್ವಲ್ ವಿರುದ್ಧ ಲೈಂಗಿಕ ದೌರ್ಜನ್ಯ ಕೇಸ್ಗೆ ಸಂಬಂಧಪಟ್ಟಂತೆ ಈ ಕೇಸ್ನ ತನಿಖೆ ಈಗ
ತಿಮ್ಮಪ್ಪ ಗೌರಿ ಮೀನು ಸಾಕಣೆ ಮಾಡಿ ವರ್ಷಕ್ಕೆ ಐದು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಇನ್ನಷ್ಟು ಚುರುಕುಗೊಂಡಿದೆ. ಸದ್ಯ ನಾಲ್ಕು ಕೇಸ್ಗಳನ್ನ ತನಿಖೆ ನಡೆಸ್ತಾ ಇದೆ ಎಸ್ಐಟಿ. ಒಂದು ಹಾಸನದಲ್ಲಿ ಮನೆ ಕೆಲಸದಾಗಿ ಕೊಟ್ಟಂತಹ ದೂರು, ಅದರ ವಿಚಾರವಾಗಿ ಇವಾಗ ಎಫ್ಐಆರ್ ದಾಖಲಾಗಿರೋದು, ಜೊತೆಗೆ ಸ್ಥಳ ಮಹಜರಿಗೆ ಸಂತ್ರಸ್ತೆನ ಕರ್ಕೊಂಡು ಅಲ್ಲಿ ಹೋಗಲಾಗುತ್ತೆ. ಇನ್ನೊಂದು ಕಡೆ ನಾಪತ್ತೆಯಾಗಿರುವಂತಹ ಪ್ರಕರಣ, ಅದು ಎರಡನೇ ಕೇಸು. ಮತ್ತೊಂದು ಕಡೆ ಪೆನ್ಡ್ರೈವ್ ಹಂಚಿಕೆ ಕೇಸ್ನಲ್ಲಿ ಮಹತ್ತರ ಸಾಕ್ಷ್ಯಗಳು ಕೂಡ ಲಭ್ಯವಾಗಿ ಯಾರಿಂದ ಯಾರಿಗೆ ಹೇಗೆ ಈ ಪೆನ್ಡ್ರೈವ್ ಹಂಚಿಕೆ ಆಯಿತು ಅನ್ನುವಂತಹ ನಿಟ್ಟಿನಲ್ಲಿ. ಸೊ ಹಾಗಾಗಿ ಇಲ್ಲಿ ಹಲವು ಆಯಾಮಗಳಿದೆ ಈ ಒಂದು ಪ್ರಕರಣದಲ್ಲಿ. ಪ್ರಜ್ವಲ್ ವಿರುದ್ಧದ ಲೈಂಗಿಕ ದೌರ್ಜನ್ಯ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ಐಟಿಗೆ ಮತ್ತಷ್ಟು ಅಧಿಕಾರಿಗಳು ಹಾಗೂ ಸಿಬ್ಬಂದಿಯನ್ನ ಸರ್ಕಾರ ನೀಡಿದೆ. ನಾಲ್ಕು ಪ್ರಕರಣಗಳಲ್ಲಿ ಎಸ್ಐಟಿ ತನಿಖೆ ನಡೆಸಬೇಕಾಗಿರುವ ಈ ಸಂದರ್ಭ ಹೆಚ್ಚಿನ ಒಂದು ಸಿಬ್ಬಂದಿಯ ಅವಶ್ಯಕತೆ ಇತ್ತು ಅನ್ಸುತ್ತೆ ಎಸ್ಐಟಿಗೆ. ಹೀಗಾಗಿ ಮತ್ತಷ್ಟು ಅಧಿಕಾರಿಗಳನ್ನ ಸಿಬ್ಬಂದಿಯನ್ನ ನೇಮಿಸಿ ಈಗ ಅಧಿ ಆದೇಶವನ್ನ ಸರ್ಕಾರ ಹೊರಡಿಸಿರೋದು. ತನಿಖೆಗೆ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ನೇಮಕ ಆಗಿದೆ. ಈಗ ಹೆಚ್ಚುವರಿಯಾಗಿ ಮತ್ತೆ ಎಂಟು ಮಂದಿ ಹೆಚ್ಚುವರಿ ಸಿಬ್ಬಂದಿಯನ್ನ ಸರ್ಕಾರ ನೀಡಿ ಆದೇಶವನ್ನ ಹೊರಡಿಸಿದೆ. ಒಬ್ರು ಎಸ್ ಪಿ, ಇಬ್ರು ಇನ್ಸ್ಪೆಕ್ಟರ್, ಒಬ್ರು ಎಎಸ್ಐ, ಒಬ್ರು ಹೆಡ್ ಕಾನ್ಸ್ಟೇಬಲ್ ಹಾಗೆ ಮೂರು ಕಾನ್ಸ್ಟ್ ಮೂವರು ಕಾನ್ಸ್ಟೇಬಲ್ಗಳನ್ನ ನಿಯೋಜಿಸಿ ಸರ್ಕಾರ ಆದೇಶವನ್ನ ಹೊರಡಿಸಿದೆ. ಇಲ್ಲಿ ನಾಲ್ಕು ಪ್ರಕರಣಗಳನ್ನ ಎಸ್ಐಟಿ ಟೀಮ್ ನಿಭಾಯಿಸ್ತಾ ಇರೋದು. Prajwal Revanna, ಎಚ್ ಡಿ ರೇವಣ್ಣ, ಅದರ ಜೊತೆಗೆ ಒಂದು ನಾಪತ್ತೆಯಾಗಿರುವಂತಹ ಒಂದು ಪ್ರಕರಣ, ಸಂತ್ರಸ್ತ ಮಹಿಳೆ ಪ್ರಕರಣ, ಜೊತೆಗೆ ಈ ಪೆನ್ಡ್ರೈವ್ ಸಾಕ್ಷ್ಯಗಳು, ಇದು ಯಾರಿಂದ ಯಾರಿಗೆ ಯಾವ ರೀತಿ ಪೆನ್ಡ್ರೈವ್ ಹಂಚಿಕೆ ಆಯಿತು ಅನ್ನುವಂತಹ ವಿಚಾರದಲ್ಲೂ ಕೂಡ ತನಿಖೆ ನಡೆಸ್ತಾ ಇರುವ ಹಿನ್ನೆಲೆಯಲ್ಲಿ ಹೆಚ್ಚುವರಿ ಸಿಬ್ಬಂದಿಯನ್ನ ನಿಯೋಜಿಸಿ ಸರ್ಕಾರ ಆದೇಶವನ್ನ ಹೊರಡಿಸಿರೋದು. ಮತ್ತೆ ಎಂಟು ಮಂದಿ ಹೆಚ್ಚುವರಿ ಅಧಿಕಾರಿಗಳು ಹಾಗೂ ಸಿಬ್ಬಂದಿಯನ್ನ ಸರ್ಕಾರ ನೇಮಿಸಿದೆ. ಈ ಮೂಲಕ ಎಸ್ಐಟಿ ಟೀಮ್ಗೆ ಈಗ ಮತ್ತಷ್ಟು ಅಧಿಕಾರಿಗಳು ಮತ್ತೆ ಸಿಬ್ಬಂದಿಯ ಸೇರ್ಪಡೆ ಆಗಿದೆ.
ಎಸ್ಐಟಿಗೆ ಮತ್ತಷ್ಟು ಅಧಿಕಾರಿಗಳು ಹಾಗೂ ಸಿಬ್ಬಂದಿಯನ್ನು ನಿಯೋಜನೆ ಮಾಡಿ ಈಗ ಸರ್ಕಾರ ಆದೇಶವನ್ನು ಹೊರಡಿಸಿರೋದು. ಒಬ್ಬರು ಎಸ್ಪಿ, ಇಬ್ಬರು ಇನ್ಸ್ಪೆಕ್ಟರ್ಗಳು, ಇಬ್ರು ಒಬ್ಬರು ಎಎಸ್ಐ, ಒಬ್ಬರು ಹೆಡ್ ಕಾನ್ಸ್ಟೇಬಲ್ ಮತ್ತೆ ಮೂವರು ಕಾನ್ಸ್ಟೇಬಲ್ಗಳನ್ನು ನಿಯೋಜನೆ ಮಾಡಿ ಸರ್ಕಾರ ಆದೇಶವನ್ನ ಹೊರಡಿಸಿದೆ. ಇನ್ನು ಎಸ್ಐಟಿ ತಂಡ ಆರಂಭದಲ್ಲಿ ಏನು ರಚನೆ ಮಾಡಲಾಗಿತ್ತು, ಬಿ ಕೆ ಸಿಂಗ್ ಎಡಿಜಿಪಿ ಜೊತೆಗೆ ಎಸ್ ಪಿ ಸೀಮಾ ಲಾಟ್ಕರ್ ಇದ್ರು. ಇದರ ಜೊತೆಗೆ ಈಗ ಇನ್ನೊಬ್ಬರು ಎಸ್ ಪಿ ಕೂಡ ಜಾಯ್ನ್ ಆಗಿದ್ದಾರೆ, ಇಬ್ಬರು ಇನ್ಸ್ಪೆಕ್ಟರ್ಗಳು ಜಾಯ್ನ್ ಆಗಿದ್ದಾರೆ. ಸುಮನ್ ಡಿ ಪನೇಕರ್ ಎಸ್ ಪಿ ಅವ್ರ ಜೊತೆಗೆ ಇನ್ನೊಬ್ಬರು ಎಸ್ ಪಿ ಜಾಯ್ನ್ ಆಗಿದ್ದಾರೆ. ಈಗ ಇನ್ನೊಬ್ಬರು ಹೆಡ್ ಕಾನ್ಸ್ಟೇಬಲ್ ಅನ್ನ ಜಾಯ್ನ್ ಮಾಡಲಾಗಿದೆ. C I D A D G P B K Singh ನೇತೃತ್ವದಲ್ಲಿ ತನಿಖೆ ನಡೆಸಲಾಗ್ತಾ ಇರೋದು. ಇನ್ನು ರೇವಣ್ಣ ವಿಚಾರಣೆಗೆ ಹಾಜರಾಗೋದಕ್ಕೆ ಬಂಧನದಿಂದ ರಕ್ಷಣೆ ಬೇಕು. ರೇವಣ್ಣ ವಿಚಾರಣೆಗೆ ಇವತ್ತು ಸಂಜೆ ಅಷ್ಟೊತ್ತಿಗೆ ಹಾಜರಾಗಬಹುದು ಅಂತ ಗೃಹ ಸಚಿವರನ್ನು ಹೇಳ್ತಾ ಇದ್ರು. ವಿಚಾರಣೆಗೆ ಹಾಜರಾಗಬೇಕು ಅಂತಂದ್ರೆ ಬಂಧನದಿಂದ ರಕ್ಷಣೆ ಬೇಕು ಅಂತ ರೇವಣ್ಣ ಪರ ಹಿರಿಯ ವಕೀಲ ಮೂರ್ತಿ ನಾಯಕ್ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಬೆಂಗಳೂರಿನ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆ ನಡೆಸಲಾಗ್ತಾ ಇದ್ದು, ಎಸ್ಐಟಿಗೆ ಇಂದು ಎಚ್ ಡಿ ರೇವಣ್ಣ ಹಾಜರಾಗಬೇಕು ಅಂತ ಸೂಚನೆ ನೀಡಲಾಗಿದೆ. ಆದ್ರೆ ಹಾಜರಾಗಬೇಕು ಅಂತಂದ್ರೆ ಬಂಧನ ಆಗ್ಬಾರ್ದು, ಬಂಧನದಿಂದ ರಕ್ಷಣೆ ಬೇಕು. ಯಾಕಂದ್ರೆ ಇಲ್ಲಿ ಎ ಒನ್ ಆರೋಪಿಯಾಗಿರುವಂತಹ ಕಾರಣಕ್ಕಾಗಿ ಎರಡೂ ಪ್ರಕರಣಗಳಲ್ಲೂ ಎಚ್ ಡಿ ರೇವಣ್ಣ ಅವ್ರನ್ನ ಬಂಧಿಸುವಂತಹ ಸಾಧ್ಯತೆ ಇದೆ, ವಶಕ್ಕೆ ಪಡೆಯುವಂತಹ ಸಾಧ್ಯತೆ ಇದೆ. ಸಂಜೆ ಐದು ಮೂವತ್ತಕ್ಕೆ ಹಾಜರಾಗೋದಕ್ಕೆ ಪೊಲೀಸರು ಸೂಚನೆಯನ್ನ ಕೊಟ್ಟಿದ್ದಾರೆ. ಮೂರು ಬಾರಿ ನೋಟಿಸ್ ಕೊಟ್ಟರು ಕೂಡ ಹಾಜರಾಗಿಲ್ಲ ಅನ್ನೋದು ಒಂದು ಕಡೆ, ಇನ್ನು ಎ ಒನ್ ಆರೋಪಿ ಅನ್ನುವಂಥದ್ದು ಮತ್ತೊಂದು ಕಡೆ. ಇನ್ನು ರೇವಣ್ಣ ಮೇಲೆ ಮಹಿಳೆಯೊಬ್ಬರ ಕಿಡ್ನಾಪ್ ಆರೋಪ ಇರೋದು, ಆ ಮಹಿಳೆ ಇನ್ನೂ ಕೂಡ ಪತ್ತೆ ಆಗಿಲ್ಲ. ಹೀಗಾಗಿ ರೇವಣ್ಣ ಅರ್ಜಿ ವಿಚಾರಣೆ ಏನಿದೆ ಮಧ್ಯಾಹ್ನ ಎರಡು ನಲವತ್ತೈದಕ್ಕೆ ಮುಂದೂಡಿಕೆಯಾಗಿದೆ. ಈ ಸಂದರ್ಭ ಬಂಧನದಿಂದ ರಕ್ಷಣೆ ಬೇಕು ಅಂತ ಈಗಾಗಲೇ ಮನವಿ ಮಾಡಿಕೊಳ್ಳಲಾಗಿದೆ. ಇನ್ನು ಕೋರ್ಟ್ನಲ್ಲಿ ಯಾವ ರೀತಿ ಇದಕ್ಕೆ ಮನ್ನಣೆ ಸಿಗುತ್ತೆ ಕಾದ್ ನೋಡಬೇಕಾಗಿದೆ.